ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವರ್ಷದ ಕೊನೆಯ ತಿಂಗಳು, ಈ ಡಿಸೆಂಬರ್ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಏನೆಲ್ಲ ವಿಷಯಗಳು ನೀವು ತಿಳಿದುಕೊಳ್ಬೇಕು ಮತ್ತು ಈ ವಿಷಯಗಳನ್ನು ತಿಳಿದುಕೊಂಡ್ರೆ ನಿದ್ದೆನೂ ಕೂಡ ಮಾಡೋದಿಲ್ಲ. ಅಷ್ಟು ದೊಡ್ಡ ಜೀವನದಲ್ಲಿ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಶುರುವಾಗ್ತಾ ಹೋಗುತ್ತೆ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಿಮ್ಮ ಕಷ್ಟಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ, ಅದು ನೀವು ಕೂಡ ನಿಮ್ಮ ಗಂಡನಿಂದ ಉಂಟಾಗಬಹುದಾದ ತೊಂದರೆಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ನೀವು ತಪ್ಪದೆ ಅನುಸರಿಸಬೇಕಾದ ಮಾರ್ಗ ಅಂತ ಹೇಳ್ಬಹುದು. ಕುಂಭರಾಶಿಯವರಿಗೆ ಏನು ನಡೆಯಲಿದೆ, ಯಾರನ್ನು ನಂಬಬೇಕು, ಯಾರನ್ನು ದೂರ ಇಡಬೇಕು, ಯಾವ ನಿರ್ಧಾರಗಳು ಸರಿಯಾಗಿ ಕೆಲಸ ಮಾಡುತ್ತವೆ, ಯಾವುದು ತಪ್ಪು ಎಲ್ಲವೂ ಕೂಡ ನೀವು ಇವಾಗ ವೀಕ್ಷಿಸಬಹುದು. ಈ ಕುಂಭರಾಶಿ ರಾಶಿ ಚಕ್ರದಲ್ಲಿ 11ನೇ ರಾಶಿಯಾಗಿದ್ದರೂ ಕೂಡ ಇವರಿಗೆ ಗುರುಬಲ ಅನ್ನೋದು ಹೆಚ್ಚುವ ಕಾರಣ ಅದೃಷ್ಟ ಅನ್ನೋದು ಕೂಡ ಸಾಕಷ್ಟು ಇದೆ. ಇವರ ಮನಸ್ಸು ಅತ್ಯಂತ ಶುದ್ಧ, ಯಾರಿಗೂ ಕೆಡುಕನ್ನು ಬಯಸುವುದೇ ಇಲ್ಲ. ಎದುರಾಳಿ ವ್ಯಕ್ತಿ ಇವನು ಶತ್ರುವಾಗಿದ್ದರೂ ಕೂಡ ಇವರಲ್ಲಿ ಯಾವುದೇ ಒಂದು ಭೇದ ಭಾವ ಅನ್ನೋದು ಇವರು ಕಾಣೋದೇ ಇಲ್ಲ. ಇವರ ಹೃದಯ ತುಂಬಾ ಸಹಾಯ ಮಾಡುವ ಹೃದಯ. ಯಾರಾದರೂ ಕಷ್ಟ ಅಂತ ಬಂದರೆ ಆ ಕಷ್ಟದಲ್ಲಿ ಮುಂದೆ ಹೋಗೋರೇ ಈ ಕುಂಭರಾಶಿಯವರು. ಒಂದು ಸ್ವಭಾವ ಅನ್ನೋದು, ಒಂದು ಕರುಣೆ, ಇವೆಲ್ಲವೂ ಸಂಪೂರ್ಣವಾಗಿ ಇವರ ಒಂದು ನೈಸರ್ಗಿಕ ಗುಣ ಅಂತಲೇ ಅನ್ಬಹುದು. ಈ ನೀರಿನಂತೆ ಸ್ವಚ್ಛ ಮನಸ್ಸು ಇವರಿಗೆ. ನೀರಿಗೆ ಸಂಬಂಧಿಸಿದ ಕೆಲಸಗಳನ್ನು ಹೆಚ್ಚು ಮಾಡೋದು, ನೀರನ್ನು ಇಷ್ಟಪಡೋದು, ಸಸ್ಯಗಳಿಗೆ ನೀರು ಹಾಕುವುದು, ಮನೆ ಸ್ವಚ್ಛತೆಯಿಂದ ಇಡುವುದು ಇವರ ನೈಸರ್ಗಿಕ ಗುಣ. ನೀರು ಪಂಚಭೂತಗಳಲ್ಲಿ ಶಕ್ತಿಶಾಲಿ. ನೀರಿನಂತೆ ಇವರ ಕೈಯಲ್ಲಿ ಸದಾ ಹಣ ಬರ್ತಾನೆ ಇರುತ್ತೆ. ಯಾರಿಗಾದರೂ ಹಣಕ್ಕಾಗಿ ವಿಪತ್ತು ಬಂದರೂ ಕೂಡ ಕುಂಭರಾಶಿಗೆ ಬೇಕಾದಷ್ಟು ಹಣ ದೊರಕುತ್ತೆ. ಈ ಧನಭಾಗ್ಯ ಇದರಲ್ಲಿ ಜನ್ಮಸಿದ್ಧವಾಗಿ ಇರುತ್ತೆ. ಕೈಯಲ್ಲಿ ಯಾವಾಗಲೂ ಏನೂ ಇಲ್ಲ ಅಂತ ಯಾವತ್ತೂ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಈ ಸ್ಥಿರಾಸ್ತಿಯಾಗಲಿ ಅಥವಾ ದೇವರು ಯಾವಾಗಲೂ ಇವರ ಅಗತ್ಯವನ್ನು ಪೂರೈಸ್ತಾನೆ ಇರ್ತಾರೆ. ಇವರ ಕೈಯಿಂದ ಮಾಡಿದ ಕೆಲಸಗಳು ಇತರರಿಗೆ ಲಾಭವಾಗುತ್ತೆ. ಇವರನ್ನು ಈ ಲಕ್ಕಿ ಹ್ಯಾಂಡ್ ಅಂತಲೇ ನಾವು ಕರಿಬಹುದು.
ಇವರ ಜೀವನದಲ್ಲಿ ಅಷ್ಟು ಲಾಭ ಯಶಸ್ಸು ಇವರಿಗೆ ಸಿಗೋದಿಲ್ಲ. ಆದರೆ ಇವರಿಂದ ಬೇರೆಯವರಿಗೆಲ್ಲರಿಗೂ ಇವರು ಲಕ್ಕಿ ಪರ್ಸನ್ ಅನ್ನೋದು ಆಗಿರ್ತಾರೆ. ಈ ಬಾಲ್ಯದ ದಿನಗಳು ಸಾಮಾನ್ಯವಾಗಿರಬಹುದು, ಆದರೆ ವಿವಾಹ ಜೀವನದಲ್ಲಿ ಮಾತ್ರ ಬಹಳಷ್ಟು ಕಷ್ಟಗಳು ಭಾಗ್ಯದಲ್ಲಿ ಬರಬಹುದು. ಈ ಕುಂಭರಾಶಿಯವರಿಗೆ ಕೆಲವೊಂದು ಸಲ ಈ ಮನಃಶಾಂತಿ ಅನ್ನೋದು ಇಲ್ಲದೆ ಇರುವುದು, ಕೆಲವು ಬಾರಿ ವಿಚ್ಛೇದನದ ಮಟ್ಟಕ್ಕೆ ತಲುಪುವುದು, ಇವು ಅನೇಕ ಕುಂಭರಾಶಿ ಜೀವನದ ಇವೆಲ್ಲ ಕುಂಭರಾಶಿಯವರಿಗೆ ಸಾಮಾನ್ಯ. ಆದರೆ ತಮ್ಮ ನೋವನ್ನು ಯಾರಿಗೂ ಅವರು ಹೇಳದಿರುವ ಕಾರಣ ಇವರಲ್ಲಿ ಹೆಚ್ಚು ಮಕ್ಕಳ ಭವಿಷ್ಯಕ್ಕಾಗಿ ತ್ಯಾಗ ಮಾಡುವುದೇ ಜಾಸ್ತಿ. ಮತ್ತು ಜೀವನ ಅನ್ನೋದು ಇವರು ಎಷ್ಟು ಕಷ್ಟದಿಂದ ಬಂದಿದ್ದಾರೆ, ತಮಗೆ ಮಾತ್ರ ನೋವು ಬರುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಕೂಡ ಇವರಲ್ಲಿ ಕಂಡುಬರುವ ಮುಖ್ಯ ಗುಣ. ಮತ್ತು ಇನ್ನಷ್ಟು ಕಷ್ಟಗಳನ್ನು ಅನುಭವಿಸಬೇಕು ಅಂತ ನೋವು ಇವರನ್ನು ಸಾಕಷ್ಟು ಕಾಡುತ್ತೆ. ದೇವರಿದ್ದರೆ ಇಷ್ಟು ಯಾಕೆ ನನಗೆ ನೋವು ಕೊಡಬೇಕು, ಇತರರಿಗೆ ಸುಖ ಜೀವನ, ನನಗೆ ಮಾತ್ರ ಕಷ್ಟ ಜೀವನ ಅಂತ ಮನಸ್ಸಲ್ಲೇ ನೀವು ಮರುಗುತ್ತಾ ಇರ್ತೀರ. ಇತರರಿಗೆ ಸಲಹೆಯನ್ನು ನೀಡುವುದಾದರೆ ಇವರ ಬಾಯಿ ಮತ್ತು ಅನೇಕ ಜನರ ಬದುಕು ಬದಲಾಯಿಸುತ್ತೆ. ಆದರೆ ಕೊನೆಯಲ್ಲಿ ಇವರ ಮೇಲೆ ಬಿದ್ದರೂ ಕ್ಷಮಿಸಿ ಮರಳಿ ಮಾತನಾಡುವ ಶುದ್ಧ ಹೃದಯ ಇವರದ್ದು. ಒಂದೇ ಒಂದು ದುರ್ಬಲತೆ ಕೋಪ. ಅದು ಏನಪ್ಪ ಅಂದರೆ ಈ ಮಿಕ್ಕಿ ಮೂಗ್ ಮೇಲೆ ಯಾವಾಗಲೂ ಮಾತಿನಲ್ಲೇ ನೋವು, ಅಂದರೆ ಕ್ಷಣದಲ್ಲಿ ಜ್ವಾಲೆಯಂತೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಈಗ ಏನಾದರೂ ನೀವು ನಿಮ್ಮ ಮಕ್ಕಳಿಗೆ ಕೇಳೋಕ್ಕೋಗಲಿ ಕುಂಭರಾಶಿಯವ್ರಿಗೆ, ಆಗ ಪಟ್ಟಂತ ಸಡನ್ನಾಗಿ ನಿಮಗೆ ಸಿಟ್ಟು ಬರೋ ಥರ ಮಾತಾಡಿರ್ತಾರೆ. ಮತ್ತು ಅವರ ಗುಣ ಅಂದರೆ ಬಿಟ್ಟರೆ ಇವರ ಜೀವನ ಇನ್ನೂ ಸುಲಭವಾಗಬಹುದು. ಏಕೆಂದರೆ ಇವರು ದುಃಖದಿಂದ ಮಾತನಾಡಿದಾಗ ಆ ಮಾತು ಹೃದಯಕ್ಕೆ ಮಾಡಿಕೊಳ್ಳುವುದು ಅಗತ್ಯವಿಲ್ಲ. ಕೋಪ ಸ್ವಲ್ಪ ಕಡಿಮೆ ಮಾಡಿದ್ದೇ ಆದರೆ ಜೀವನದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯನ್ನು ಕಾಣ್ತಾರೆ. ಇವರಲ್ಲಿ ಇನ್ನೊಂದು ಗುಣ ಮೊಂಡುತನ, ಒಂದು ಕಲ್ಪನೆ, ಅದನ್ನು ಇವ್ರು ಮಾಡೇ ಮಾಡ್ತಾರೆ ಎನ್ನುವ ಒಂದು ಹಠ. ಯಾವುದೇ ಒಂದು ಕೆಲಸ ಕೊಟ್ಟರು ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸು ಇವರಲ್ಲಿ ನೀವು ನೋಡ್ಬೋದು. ಎದುರಾಳಿಯ ಮಾತನ್ನು ಸ್ವೀಕರಿಸುವುದು ಹಠ. ಇವು ಎಲ್ಲವೂ ಬಾಲ್ಯ ಪೋಷಣೆ ಹಾಗೂ ರಾಶಿಯ ಸ್ವಭಾವದ ಪರಿಣಾಮ. ಆದರೆ ಅದರಲ್ಲೂ ಸ್ವಲ್ಪ ನಿಯಂತ್ರಣ ತಂದರೆ ಭಾಗ್ಯ ಬಾಗಿಲು ಇನ್ನೂ ಜಾಸ್ತಿ ತೆರೆದುಕೊಳ್ಳುತ್ತೆ. ಕುಂಭರಾಶಿಯವರೇ, ನೀವು ಈಗ ಮಾಡಬೇಕಾಗಿರುವುದು ಇಷ್ಟೇ. ಭಯ ಪಡುವುದು ಬೇಡ, ದುಃಖಿತರಾಗುವುದು ಬೇಡ, ಮತ್ತು ನೆನಪಿಸಿಕೊಳ್ಳುವುದು ಬೇಡ. ಇಂದಿನ ಏನೇ ಒಂದು ದುಃಖದ ಸಮಸ್ಯೆಗಳು ಇದ್ರೂ, ಸಂಗತಿಗಳು ಇದ್ರೂ ನೆನಪಿಸಿಕೊಳ್ಳುವುದು ಬೇಡವೇ ಬೇಡ. ಆದರೆ ಧೈರ್ಯದಿಂದ ನಿಂತು ನಿಮ್ಮೊಳಗೆ ಅಗಾಧವಾದ ಶಕ್ತಿಯನ್ನು ಬಳಸಿಕೊಂಡು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಕೋಪವನ್ನು ತೋರಿಸದೆ ಮತ್ತು ನಿಮ್ಮ ಬಂಧುಗಳ ಮೇಲೆ ಹಾನಿಯನ್ನು ತೋರಿಸದೆ ನಿಮ್ಮ ಮನಸ್ಸಿನಲ್ಲಿ ನೀವು ದಿಟ್ಟ ಹೆಜ್ಜೆಯನ್ನು ಮುಂದಿಡಿ. ಯಶಸ್ಸು ನಿಮ್ಮದಾಗಿ ಕಾಯುತ್ತಿದೆ. ನಿಮ್ಮ ಜೀವನದಲ್ಲಿ ವಸಂತಕಾಲ ಅನ್ನೋದು ಬರ್ತಿದೆ. ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಿ ನೀವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರ್ತೀರ.
ಉತ್ತಮವಾದ ಆರೋಗ್ಯದಿಂದ ಸಮೃದ್ಧಿಯಾಗಿ ನಿಮ್ಮ ಹೃದಯಪೂರ್ವಕವಾಗಿ ಎಲ್ಲ ಕಷ್ಟಗಳು ಅನ್ನೋದು ದೂರವಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಅದ್ಭುತವಾದ ಜೀವನವನ್ನು ಸಹ ಕಂಡುಕೊಳ್ತೀರಾ. ಹೊಸ ಆಲೋಚನೆಗಳೊಂದಿಗೆ ಸಮಾಜಕ್ಕೆ ಏನನ್ನಾದರೂ ಒಂದು ಉತ್ತಮವಾದ ರೀತಿಯಲ್ಲಿ ಮಾನವತೆಯ ಮೌಲ್ಯವನ್ನು ಗೌರವಿಸುತ್ತೀರಿ. ಅದೇ ರೀತಿ ಎಲ್ಲವನ್ನ ಕೊಡ್ತೀರಾ. ನಿಮ್ಮ ಜೀವನದಲ್ಲಿ ನಿಧಾನವಾಗಿ ಯಶಸ್ಸು ನಿಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತುತ್ತೆ. ನಿಮ್ಮ ದಿಟ್ಟ ಹೆಜ್ಜೆ ಆಳವಾಗಿರುತ್ತೆ. ನೀವು ಎಲ್ಲರಂತೆ ಇದ್ದೀರಿ ಮತ್ತು ವಿಶೇಷವಾಗಿ ಯೋಚಿಸುವುದಲ್ಲ. ನಿಮಗೆ ಒಂದು ವಿಶಿಷ್ಟ ಮಟ್ಟವಿದೆ. ಈ ತಿಂಗಳಲ್ಲಿ, ಈ ಡಿಸೆಂಬರ್ ತಿಂಗಳಿನಲ್ಲಿ ಗ್ರಹಗಳ ಚಲನೆಗಳು ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಅಂತ ನಾವು ನೋಡೋದಾದರೆ, ನಿಮ್ಮ ಯಾವ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ, ಅದ್ಭುತ ಫಲಿತಾಂಶಗಳು ಅನ್ನೋದು ಬರುತ್ತೆ ಎಂಬುದನ್ನು ವಿವರವಾಗಿ ನಾವು ನೋಡಬಹುದು. ಅಂದರೆ ಈ ತಿಂಗಳು ನಿಮಗೆ ಎಲ್ಲವೂ ಕೂಡ ಉತ್ತಮ ಮತ್ತು ಅದ್ಭುತ ಫಲಿತಾಂಶವನ್ನು ನೀಡುತ್ತೆ. ವಿಶೇಷವಾಗಿ ನಿಮ್ಮ ವೃತ್ತಿಪರ ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದಂತಹ ತೊಂದರೆಗಳು ಸುಲಭವಾಗಿ ಕಡಿಮೆಯಾಗ್ತಾ ಹೋಗುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ವಿಸ್ತರಣೆಯನ್ನು ನೀವು ಕಂಡುಕೊಳ್ಳಬಹುದು. ಒಳ್ಳೆಯ ಸಿಹಿ ಸುದ್ದಿ ನಿಮ್ಮನ್ನು ಮುಟ್ಟುತ್ತೆ. ಮನೆ ಕಟ್ಟೋದೇ ಆಗಿರಲಿ, ಹೊಸ ಆಸ್ತಿ ಖರೀದಿ ಮಾಡೋದೇ ಇರಲಿ, ಯಾವುದೇ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಗಳಿಸೋದು ಮತ್ತು ಹೊಸ ಹೊಸ ಆಫರ್ಗಳು ನಿಮ್ಮ ಕೈ ಬೀಸಿ ಕರೆಯುತ್ತವೆ. ಅವಕಾಶವನ್ನು ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸದುಪಯೋಗ ಪಡಿಸಿಕೊಂಡರೆ ನಿಮ್ಮ ಜೀವನ ಹೂವಿನ ಒಂದು ಹಾಸಿಗೆಯ ರೀತಿ ನಿಮಗೆ ಭಾಸವಾಗ್ತಾ ಹೋಗುತ್ತೆ. ನಿಮ್ಮ ಅದೃಷ್ಟವನ್ನು ಹೆಚ್ಚಿಸಿಕೊಳ್ಳಲು, ಶುಭ ಫಲಿತಾಂಶಗಳನ್ನು ಸ್ಥಿರವಾಗಿಸಲು ನೀವು ಮಾಡಬೇಕಾದಂತಹ ಸಣ್ಣ ಪರಿಹಾರಗಳು ಏನಂತ ಅಂದರೆ, ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಈ ಧನಲಕ್ಷ್ಮಿ ಅಮ್ಮನವರ ಪೂಜೆ ಮಾಡಬೇಕಾಗುತ್ತೆ. ತುಪ್ಪದ ದೀಪಾರಾಧನೆ ಮಾಡಿ ಈ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಿರಿ. ಅರಳಿ ಮರದ ಕೆಳಗೆ ನೀವು ಇಷ್ಟಪಡುವಂತಹ ದೇವರ ಒಂದು ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಎರಡು ಮಣ್ಣಿನ ದೀಪವನ್ನು ಬೆಳಗಿಸಿ ಬರಬೇಕು. ನೀವು ಇಷ್ಟಪಟ್ಟಂತಹ ಒಂದು ದೇವಿಯ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತೆ. ಲಕ್ಷ್ಮೀ ದೇವಿದೇ ಆಗಿರಬಹುದು, ಮಹಾಶಿವನ ಅನುಗ್ರಹಕ್ಕೋಸ್ಕರ ಶಿವನ ಮಂತ್ರನೇ ಆಗಿರಬಹುದು, ಇದನ್ನು ಜಪಿಸಬೇಕು. ನಿಮ್ಮ ಮನೆಯ ಹತ್ತಿರ ಇರುವಂತಹ ಈ ದುರ್ಗಾ ಮಾತೆಗೆ ಕಮಲದ ಹೂವನ್ನು ಕೊಟ್ಟು ಬನ್ನಿ. ನಿಂಬೆಹಣ್ಣಿನ ಹಾರವನ್ನು ಹಾಕಿ ನಿಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯವನ್ನು ಮಾಡಿ. ಮನೆಯಲ್ಲಿ ಎರಡು ಆನೆಗಳಿರುವಂತಹ ಚಿತ್ರವನ್ನು ತಂದು ಇಡಬಹುದು. ಮನೆಯಲ್ಲಿ ಎರಡು ಆನೆಗಳ ವಿಗ್ರಹವನ್ನು ತಂದು ಅದಕ್ಕೆ ಅಭಿಷೇಕ ಮಾಡುತ್ತಾ ಬನ್ನಿ. ನಿಮ್ಮ ಕಷ್ಟಗಳು ಅನ್ನೋದು ದೂರವಾಗುತ್ತೆ ಮತ್ತು ಆರ್ಥಿಕ ಪರಿಸ್ಥಿತಿ ಉತ್ತಮವಾಗುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ನಿಮಗೆ ಹೇಳುತ್ತಿರುವಂತಹ ಮಂತ್ರವನ್ನು ನೀವು ಸಾಧ್ಯವಾದರೆ 108 ಬಾರಿ, ಇಲ್ಲ ಅಂದರೆ 21 ಬಾರಿ ಜಪಿಸಿ. ಈ ತುಳಸಿ ಮಾಲೆ ಅಥವಾ ಈ ಸ್ಫಟಿಕ ಮಾಲೆಯನ್ನು ತೆಗೆದುಕೊಂಡು ಆ ಮಂತ್ರವನ್ನು ಎಚ್ಚರಿಕೆಯಿಂದ ಪಠಿಸಬೇಕು. ಆ ಶಕ್ತಿಶಾಲಿ ಮಂತ್ರ ಯಾವುದಪ್ಪ ಅಂದರೆ ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ.
ಈ ಪವರ್ಫುಲ್ ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಕಷ್ಟಗಳಿಂದ ನೀವು ದೂರ ಆಗ್ತೀರಾ. ಮನೆಯಲ್ಲಿ ಬಡತನ ಅನ್ನೋದು ದೂರವಾಗುತ್ತೆ ಮತ್ತು ಈ ಸಂಪತ್ತು ಸ್ಥಾಪನೆಯಾಗುತ್ತೆ. ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಕನಕಧಾರ ಸ್ತೋತ್ರವನ್ನು ಪಠಿಸೋದು ನಿಮಗೆ ಸಾಧ್ಯವಾಗ್ತಾ ಹೋದರೆ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಜೀವನ ಅನ್ನೋದು ಅದ್ಭುತವಾಗುತ್ತೆ. ಒಳ್ಳೆಯದು ಮತ್ತು ಲಾಭ ಅನ್ನೋದು ನಿಮ್ಮನ್ನು ಹರಸಿ ಬರುತ್ತೆ. ಸಾಧ್ಯವಾದರೆ ಪ್ರತಿದಿನ ಒಮ್ಮೆ ಅಥವಾ ಕನಿಷ್ಠ ಭಾನುವಾರದಂದು ಆದಿತ್ಯ ಹೃದಯಂ ಸ್ತೋತ್ರವನ್ನು ಪಠಿಸಿ. ಈ ಸ್ತೋತ್ರವನ್ನು ಪಠಿಸುವುದರಿಂದ ನಿಮ್ಮ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುತ್ತೀರಾ. ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಕಷ್ಟಗಳು ಕಣ್ಮರೆಯಾಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಕ್ಷಣಾತ್ಮಕ ಕಾರ್ಯವನ್ನು ನೀವು ನಿರ್ವಹಿಸಬಹುದು. ಪ್ರತಿದಿನ ನೀವು 108 ಬಾರಿ ಓಂ ನಮೋ ಬೃಹಸ್ಪತಿಯೇ ನಮಃ ಎಂಬ ಮಂತ್ರವನ್ನು ಕೂಡ ಜಪಿಸಿ. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತೆ. ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಅನ್ನೋದು ಹರಡುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಸುಲಭವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ನೀವು ಅಂದುಕೊಂಡಂತೆ ಉಜ್ವಲವಾದ ಕನಸುಗಳ ಜೊತೆಗೆ ಎಲ್ಲ ರೀತಿಯ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿದ್ದೀರಾ. ನಿಮ್ಮ ಜೀವನದಲ್ಲಿ ಬರತಕ್ಕಂತಹ ಪ್ರತಿಯೊಂದು ಪಾಠವನ್ನು ಕೂಡ ನೀವು ಮನಸ್ಸಿನಿಂದ ಕೇಳಿ ಮತ್ತು ಅರ್ಥ ಮಾಡಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾವುದೇ ಒಂದು ಕಷ್ಟಕ್ಕೂ ಹೆದರಬೇಡಿ, ಕುಗ್ಗಬೇಡಿ. ಧೈರ್ಯದಿಂದ ಒಂದು ಹೆಜ್ಜೆಯನ್ನು ನೀವು ಮುಂದೆ ಇಡಬೇಕಾಗುತ್ತೆ. ಒಂದು 10 ಹೆಜ್ಜೆ ನಿಮ್ಮನ್ನು ವಿಶೇಷವಾದ ಒಂದು ಸಂಪತ್ತಿನತ್ತ ಕೊಂಡೊಯ್ಯುತ್ತೆ ಅಂತಲೇ ಅನ್ಬಹುದು. ಈ ಸಂಪತ್ತು, ಸಿರಿ, ಆಶೀರ್ವಾದ, ಆರೋಗ್ಯ ಎಲ್ಲವೂ ಕೂಡ ನಿಮಗೆ ವೃದ್ಧಿಯಾಗ್ತಾ ಹೋಗುತ್ತೆ. ಇಂದು ಶುಭ ಭಾನುವಾರ, ರವಿವಾರ ಆಗಿರೋದ್ರಿಂದ ರವಿಯ ಅನುಗ್ರಹ ನಿಮಗೆ ಸಿಗಬೇಕು ಅನ್ನೋದಾದರೆ ಈ ದಿನ ನೀವು ಆದಷ್ಟು ಸೂರ್ಯ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಮತ್ತು ಓಂ ಸೂರ್ಯದೇವಾಯ ನಮಃ ಅನ್ನುವಂತಹ ಮಂತ್ರವನ್ನು ನೀವು ಜಪ ಮಾಡುವುದರಿಂದ ನಿಮಗೆ ತುಂಬಾ ಜೀವನದಲ್ಲಿ ಅದೃಷ್ಟ ಅನ್ನೋದು ಬರ್ತಾ ಹೋಗುತ್ತೆ. ಆದಷ್ಟು ನೀವು ಇವತ್ತು ಈ ಗೋಧಿಯನ್ನು ಈ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ, 1/4 kg ಅಥವಾ ಅರ್ಧ kg, 1 kg ಗೋಧಿಯನ್ನು ಮತ್ತು ಅದರ ಜೊತೆಗೆ ಒಂದು ಈ ಹಳದಿ ಬಣ್ಣದ ವಸ್ತ್ರವನ್ನು ನೀವು ಈ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಜೀವನದಲ್ಲಿ ಶುಭ ಫಲಗಳು, ಶುಭ ಯೋಗಗಳು ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಸೂರ್ಯದೇವನು ನಿಮಗೆ ಅನುಕೂಲವನ್ನು ಕೊಡ್ತಾನೆ ಅಂತಲೇ ಹೇಳ್ಬಹುದು. ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಯಾವತ್ತೂ ಸಹ ಈ ಭಾಸ್ಕರನ ಅನುಗ್ರಹ ಸದಾ ಇರುತ್ತೆ. ಶ್ರೀಮನ್ ನಾರಾಯಣನ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಆದಷ್ಟು ಇನ್ನು ಯಾರ್ಯಾರು ನಿಮ್ಮ ಮನೆ ದೇವ್ರಿಗೆ, ಕುಲದೇವ್ರಿಗೆ ಪೂಜೆಯನ್ನು ಕೊಟ್ಟಿಲ್ಲ, ಅವರು ಆದಷ್ಟು ನಿಮ್ಮ ಮನೆ ದೇವರಿಗೆ ಹೋಗಿ ಪೂಜೆಯನ್ನು ಮಾಡಿಸಿಕೊಂಡು ಬನ್ನಿ. ನಿಮ್ಮ ಜೀವನದಲ್ಲಿ ಈ ದೇವರ ಸಂಪೂರ್ಣ ಕೃಪೆ ಅನ್ನೋದು ನಿಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.